ಅರ್ಥ ಆಯ್ತಲ್ಲ?
ನಮ್ದು ನಮ್ದೇನೋ ನಾನು ಇದನ್ನ ಕೇಳ್ರಿ, ನಾನು ನಂದೇನೋ ಕೇಳಿದ್ದೀನಿ ಇಲ್ಲ.
ಇವಾಗ ಒಂದು ವೇಳೆ ನಾನು ಕೊಟ್ಬಿಡ್ಬೋದು, ಪಾಪ ಅವರ ಇವರು ಇನ್ನೊಬ್ರು ಮತ್ತೊಬ್ರು ಹೆಂಗೆ ಕೊಡೋದು, ಕೂಲಿ ಮಾಡೋರು.
ಹಾಂ, ಏನು ಹೇಳೋದಪ್ಪ ನಾನು
ಸರ್ ಇದು ಹೇಳಿ.
ಇದು
ಮುನ್ನಾಣ ಸರ್.
ಸಾವಿರ ಎಂಟುನೂರು ಐತೆ.
ಹ್ಞೂ, ಇದು ಚಿನ್ನಮ್ಮ, ಗಂಗಮ್ಮ, ಚಿನ್ನಮ್ಮ ಸಾವಿರದ ಐನೂರು.
ಇದೊಂದು ಒಂದೂವರೆ ಸಾವಿರ.
ಹ್ಞೂ.
ಅಣ್ಣ, ಈಗ ಅದೇ ಬಿಟ್ಟಾಕಿ, ನೀವು ಮಾಡಿಸ್ದಾಗ ಎಷ್ಟಾಯ್ತು ಅಂದಾಗ ಇವ್ರ ಮುಂದೆ ಎಲ್ಲರ ಮುಂದೆ ಹೇಳ್ರಿ.
ಅಲ್ಲ ಬಿಡಿ, ಅದು ಇಂಡಿವಿಜುವಲ್ಲು, ಅದು ಆ ರೇಟ್ ಕೇಳಿ.
ಅಲ್ಲ ಹೇಳ್ರಿ, ಅಲ್ಲ ಹೇಳ್ಬೇಕದೆಲ್ಲ ಓಪನ್.
ಹೋಗ್ಲಿ, ಹತ್ತತ್ತು ಸಾವಿರ ಬೇಡ, ಐದೈದು ಸಾವಿರ ಕೊಡ್ಸೋಕ್ಕಾಗತ್ತಾ?
ಅಣ್ಣ ಇಲ್ಲಿ ಕೇಳೋಣ, ಇಲ್ಲಿ
ಹ್ಞೂ ಏನಣ್ಣ?
ಕೊಡ್ಸಿದ್ರೆ
ಹಾಂ,
ನಂದೇನೋ ಓಕೆ, ನೀವು ಹೇಳ್ದಾಗ ನಾನು ಬರ್ತೀನಿ, ಅವ್ರು ಬರ್ಬೇಕಲ್ಲ ನನಗೆ.
ನಾನು ಇವತ್ತೆಲ್ಲ ಕೆಲಸ ಬಿಟ್ಟು ಬಂದಿದ್ದೀನಿ, ಕೊಟ್ಟರೆ ಅವರು ಮೂವ್ ಮಾಡ್ತಾರೆ.
ಅಲ್ಲ ಇರಲಿ, ನಾನು
ಆಯ್ತು, ನಾನು ನಾನು ಅವ್ರಿಗೆ ಕಾಸು ಕೊಡ್ಸಿದ್ರೆ ಅವ್ರು ನನಗೆ ಡಾಟಾ ಕೊಡ್ತಾರೆ, ತಿರ್ಗಾ ನಾನು ಮತ್ತೆ ಇಲ್ಲಿ ಬಂದು ಮೆಟ್ಟಲಿ ಬೇಕಾಗ್ತದೆ.
ಇಲ್ಲ ಅಂತಂದರೆ ಚೈನಲ್ಲಿ ಇಟ್ಕೊಂಡು ಏನೋ ಅವ್ರು ಅನ್ಪಡ ಮಾಡ್ಕೊಳ್ಳಿ. ನಾನು ಇಲ್ಲ, ನೀವೇ ಯಾರನ್ನಾರು ಕರ್ಕೊಂಬಂದು ಚ ಮಿಷಿನ್ ಅವ್ರನ್ನ ಮಾಡಿಸ್ಕೊಳ್ರಿ.
ಹಾಂ,
ಮಾಡಿಸಿ ಅವ್ರಿಗೆ ಸ್ಕೆಚ್ ಕೊಟ್ಟರೆ ಅವರು ಮೂವ್ ಮಾಡ್ತಾರೆ ಮುಂದಕ್ಕೆ. ಇಲ್ಲಾಂದರೆ ಅದೇನು ಮಾಡಿಸ್ಕೊಳ್ರಿ. ನಾನು ಇವತ್ತೆಲ್ಲ ಗೊತ್ತು, ಇವ್ರ
ನಂದೇನೋ ಓಕೆ, ನನ್ನ
ಅಲ್ಲ
ಮಳೆನೆಲ್ಲ ನೆನ್ಕೊಂಡು ತಿರುಗಿದ್ದೀನಿ.
ನೀವೇ ನಾನು ನಾನು ನಿಮ್ಮ ದಾರಿ ಬರ್ತೀನಿ
ಅಲ್ಲ ನೀವು ಕೆಲಸ ಮಾಡಿದ್ದೀರಾ, ನಾವಿಲ್ಲ ಅಂತ ಹೇಳಿಲ್ಲ.
ಸಾವಿರ ಐನೂರು ಅಂತಂದರೆ ಸಾವಿರ ಐನೂರು ಅಂದ್ರೆ ನನಗೇನು ಇದಿಲ್ವಾ ಮತ್ತೆ?
ಅಣ್ಣ. ಮಿಷಿನ್ಗೆ ಒಂದು ವ್ಯಾಲ್ಯೂ ಇರ್ತದೆ.
ಮರು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹೇಳಿದೆ ನಿಮಗೆ ಲೇಟಾಗಿದೆ ಅಂತ.
ಮಹೇಶು ಮತ್ತು ಪ್ರಭು ಅಂತ, ಮತ್ತು ಇನ್ನೊಬ್ಬರು ರವಿಕೀರ್ತಿ ಅಂತ, ಮೂರು ಜನ ಇದ್ರಿ.
ಇರಲಿ, ಒಂದು ಲಮ್ಸಮ್ಮಾಗಿ ಹೇಳ್ಬೇಕಲ್ಲ ನೀವು.
ನಮ್ದೇನಿಲ್ಲಪ್ಪ, ನಾವು ಅಲ್ಲ ಅವ್ರ ಕೈಗೆ ಬಿಟ್ಟಿದ್ವಿ ಅಣ್ಣ.
ಕಮ್ಮಿನೇ ಹೇಳಿರೋದು, ಮ್ಯಾಕ್ಸಿಮಮ್ ಹದಿನೈದು ಸಾವಿರ ಕಮ್ಮಿ ಮಾಡೋದೇ ಇಲ್ಲ ಬೆಂಗಳೂರಲ್ಲಿ.
ನೀವು ಎಲ್ಲಾರ ಬೇರೆ ಹೋಗಿ ಕೇಳ್ರಿ, ನಿಮ್ದೊಂದಕ್ಕೆ ಕರೆದು ಕರೆಸಿ ಮಾಡಿಸ್ರಿ, ಅವ್ರು ಅವರೇ ಸಿಂಪಲಾಗಿ ಹೇಳ್ತಾರೆ.
ಹಾಂ,
ಈಗ
ಟೌನಲ್ಲಿ ಅದು ವ್ಯಾಲಿ ಹಿಂಗಿರುತ್ತೆ, ವ್ಯಾಲಿ ಹೆಂಗಿರುತ್ತೆ
ಅದಕ್ಕೇನೆ ಇದು ಹಳ್ಳಿ ಅಂತಲೇ ಕಮ್ಮಿ ಹೇಳಿರೋದು ನಾನು.
ಫಿಫ್ಟಿ
ಅಲ್ಲಿ
ಕಮ್ಮಿ ಹೇಳಿರೋದು ಅದಕ್ಕೇನೆ
ಪರ್ಸೆಂಟ್ ಹೇಳೋರೆ,
ಟೌನು.
ಕಮ್ಮಿ ಹೇಳಿದ್ದೀನಿ, ಜಾಸ್ತಿ ಹೇಳಿಲ್ಲ, ಕಮ್ಮಿ ಹೇಳಿದ್ದೀನಿ ದೇವ್ರಣ.
ಫಿಫ್ಟಿ ಪರ್ಸೆಂಟ್ ಹೇಳೋರೆ. ಏನಾಯ್ತು ಹೋಗ್ರಣ, ಏ ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಂಡು ಇಸ್ಕೊಳಪ್ಪ, ನನ್ನ ಮುಂದೆ ನನಗೂ ಟೈಮ್ ಆಗ್ತದೆ ಈಗ.
ಇವ್ರು ಯಾವುದಕ್ಕೂ ಏನು ಹ್ಞೂ ಅನ್ನೋ ಹ್ಞೂ ಏನು ಮಾತೇ ಆಡ್ತಾ ಇಲ್ಲಲ್ಲ.
ಇವಾಗ ಎಲ್ಲ ಇಲ್ಲಿ ಕೂಲಿ ಮಾಡೋರೇ ಇರೋದು,
ನಾನು ಕೂಲಿನೇ ಅಣ್ಣ ಮಾಡ್ತಾ ಇರೋದು, ನಾನೇನು
ಅಣ್ಣ
ಅರ್ಥ ಆಯ್ತಲ್ಲ?
ಸಾವ್ಕಾರನ?
ಅವರು ಅವು
ಸಾಮಾನ್ಯವಾಗಿ ಹೇಳಿದ್ ಯಾರು ಇಟ್ಕೊಂಡಿರಲ್ಲ.
ನಾನು ಕೂಲಿನೇ ಮಾಡ್ತಾ ಇರೋದು.
ಬಂದು ಮಿಷಿನ್ ಬಂದ್ಬಿಟ್ಟು ಮೂವತ್ತು ಲಕ್ಷ ಇರ್ತದೆ. ಅವನ್ನ ಮೇಂಟೆನೆನ್ಸ್ ಮಾಡ್ಕೋಬೇಕು ಇವರು, ತಿಂಗಳಿಗೆ ವರ್ಷಕ್ಕೆ ಇಷ್ಟು ಸರ್ವಿಸ್ ಅಂತ ಇರ್ತದೆ,
ಹಾಂ, ಸರ್ವೀಸು ಮೇಂಟೆನೆನ್ಸು ಆಂಧ್ರಕ್ಕೆ ತಗೊಂಡು ಹೋಗ್ಬೇಕು, ಹೈದ್ರಾಬಾದು.
ಅವೆಲ್ಲ ಇದಿಲ್ಲ ಇರ್ತವೆ. ಹಂಗಾಗಿ ಅವರು ಅಂದರೆ ಅದು ಫಿಕ್ಸ್ ಆಗಿರ್ತದೆ ರೇಟ್ ಇಷ್ಟಿಷ್ಟು.
ನಾವು ನೋಡೇನೆ ಹೇಳೋದು,
ನಿಮಗೆ ಗೊತ್ತಿಲ್ಲ
ಆಯ್ತು ಈಗ
ನಾವು ಸಿಟಿಯವ್ರು ಹೆಂಗೆ, ಹಳ್ಳಿಯವ್ರು ಹೆಂಗೆ.
ಡಿಜಿಟಲ್ ಸರ್ವೆ ನಾವು ಸುಮ್ಮನೆ ಅಲ್ವಾ. ಈಗ ನಾವೇನಕ್ಕ ಒಂದು ಕಂಪ್ಯೂಟ್ರು ಇದಕ್ಕೆ ಮಾಡೋಕೆ ಸ್ಕೆಚ್ ಮಾಡೋಕ್ಕೂ ನಾರ್ಮಲ್
ಆಯ್ತು, ಎಷ್ಟು ದಿನಕ್ಕೆ ಕೊಡ್ತೀರಾ ಸ್ಕೆಚ್ ನೀವು? ರಿಪೋರ್ಟ್ ಹೇಗೆ ಎಷ್ಟು ದಿನಕ್ಕೆ ಕೊಡ್ತೀರಾ?
ನಾವೆಲ್ಲ ಒಂದು ತಿಂಗ್ಳಾಗ ರೆಡಿ ಮಾಡಾಕ್ತೀರಿ. ಅವ್ರು ಅವ್ರು ನನಗೆ ಇವತ್ತು ಟೂ ತ್ರೀ ಡೇಸ್ ಆಗುತ್ತೆ ಅವರೆಲ್ಲ ಡಾಟಾನೆಲ್ಲ ಇದು ಮಾಡಿ ನನಗೆ ಕೊಡೋಕೆ.
ಹಾಂ ಹಾಂ
ಟೂ ತ್ರೀ ಡೇಸ್ ಒಳಗೆ ಅವ್ರು ಕೊಡ್ತಾರೆ. ಅದನ್ನು ನಾನು ತಗೊಂಡೋಗಿ ಎಲ್ಲ ಚೆಕ್ ಮಾಡಿ ಎಲ್ಲ ಇದನ್ನು ಮಾಡಿ ಡಾಕ್ಯುಮೆಂಟ್ ಮಾಡಿ ಎಲ್ಲ ಮಾಡೋದು ಒಂದು ಒಂದೂವರೆ ತಿಂಗಳು, ಒಂದು ತಿಂಗಳು ಒಂದೂವರೆ ತಿಂಗಳು ಆಗುತ್ತೆ, ಪಕ್ಕ ಆಗೋಗ್ತವೆ. ತಿರ್ಗಾ ನೀವು ಅಲ್ಲೇ ನಿಮ್ಮದು ನೀವೇನಾನ ಮಾಡಿಸ್ಕೊಂತೀನಿ ಅಂತ ಹೋದರೆ ಆರು ತಿಂಗಳಾದ್ರೂ ಹೋಗ್ಬೋದು, ವರ್ಷ ಆದರೂ ಹಂಗೆ ಅಲಿಸ್ತಾರೆ ನಮ್ಮ ಡಿಪಾರ್ಟ್ಮೆಂಟಿದು. ಸುಮ್ಮನೆ ಅಲ್ಲ. ನಿಮಗೂ ಒಂದು ರೇಷನ್ ಕಾರ್ಡ್ ಮಾಡ್ಸೋಕೆ ಹೋಗಿ ಈಸಿ ಆಗತ್ತದ? ಎಷ್ಟಾಗ್ತದೆ ಹೇಳ್ರಿ ತಾಲೂಕು ಆಫೀಸಾಗ?
ಆ ತಾಲೂಕು ಆಫೀಸಿಗೆ ಇವತ್ತು ನಿಮ್ಮ ಮನೆ ಹತ್ರಕ್ಕೆ ಬಂದೈತೆ ಅಂತ ಇಟ್ಕೊಳ್ತೀನಿ ಜಮೀನು ವಿಚಾರದಾಗ.
ಅಲ್ಲ, ಈಗ ಪಿ ನಂಬರ್ಗೆ ಒಬ್ಬರ ಹತ್ರ ಈಗ ನಾನು ಕಣ್ಣಾರೆ ನೋಡಿದಂಥ ನನ್ನ ಕಡೆ ಇರೋಂಥ ವೀಡಿಯೋದಲ್ಲಿ ಒಂದು ನಂಬರ್ಗೆ ಒಬ್ಬ ಒಂದು ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿ ಕೇಳ್ತಾರೆ. ನಾನು ಮದನಹಳ್ಳಿ ಸೋಮಶೇಖರ್ ರೆಡ್ಡಿ ಅಂತ. ಇವತ್ತೇನು ಕಂದಾಯ ಇಲಾಖೆಯಲ್ಲಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ತವರು ಜಿಲ್ಲೆ ಕೋಲಾರ ಆಗಿದೆ. ಇವತ್ತು ಕಂದಾಯ ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇವತ್ತು ಏನು ಒನ್ ಟು ಫೈವ್ ಮಾಡಿ ದುರಸ್ತಿ ಮಾಡಿ ವಿಂಗಡೀಕರಣ ಮಾಡಿ ಇವತ್ತು ಪಿ ನಂಬರ್ ತೆಗಿಬೇಕಂತ ಕಂದಾಯ ಇಲಾಖೆ ಏನು ಘೋಷಣೆ ಮಾಡಿದೆ. ಇವತ್ತು ವಿ ಎಗಳಿಂದ ಆರ್ ಐಗಳಿಂದ ಸರ್ವೆ ಇಲಾಖೆ ಅಧಿಕಾರಿಗಳಿಂದ ಎಲ್ಲ ಬಡವ್ರ ರಕ್ತ ಹೀರ್ತಾರಂತ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಕೋಲಾರ ತಾಲೂಕು ಸುಗಟೂರು ಹೋಬಳಿ ಮದನಹಳ್ಳಿ ಗ್ರಾಮದಲ್ಲಿ ಏನು ಸರ್ವೆ ಇಲಾಖೆ ಅಧಿಕಾರಿಗಳು ಬಂದು ಸರ್ವೆ ಮಾಡಿ ಅವ್ರು ಹಣ ಕೊಟ್ಟಿಲ್ಲ ಅಂತ ಸ್ಕೆಚ್ ಕೊಡಲ್ಲ ಅಂತ ರಾತ್ರಿ ಹತ್ತು ಗಂಟೆ ಆದರೂ ಕೂಡ ಅದೇ ಒಂದು ಗ್ರಾಮದಲ್ಲಿದ್ದು ನೀವು ದುಡ್ಡು ಕೊಟ್ಟರೆ ನಾನು ಮಾಡ್ಕೊಡೋದು, ಇಲ್ಲಾಂದರೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಅದು ಬಡವರು ನಾನೇ ಖುದ್ದಾಗಿ ಅಲ್ಲಿದ್ದು ಬಡವರು ಕೂಲಿ ಮಾಡೋರು ಅವ್ರ ಹತ್ರ ದುಡ್ಡು ತಗೋಬೇಡಿ ಅಂದರೂ ಕೂಡ ಇಲ್ಲ, ಅವ್ರ ಹೆಸ್ರು ಖಾತೆ ಆಗುತ್ತೆ, ಅವ್ರ ಹೆಸರಿಗೆ ಪಿ ನಂಬರ್ ಹೋಗುತ್ತೆ, ಸುಮ್ಮನೆ ಬರಲ್ಲ, ನಾವು ಮೇಲಧಿಕಾರಿಗಳಿಗೆ ದುಡ್ಡು ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ದುಡ್ಡು ಕಲೆಕ್ಷನ್ ಮಾಡೋಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತೇನು ಕೋಲಾರ ತಾಲೂಕು ಕಚೇರಿ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಮಾನ್ಯ ಶಾಸಕರೇನಿದ್ದಾರೆ ಗೆದ್ದ ತಕ್ಷಣ ಒಂದು ಮಾತು ಹೇಳ್ತಾರೆ, ನಾವು ಏನು ತಾಲೂಕು ಕಚೇರಿಗೆ ಸಿ ಸಿ ಕ್ಯಾಮ್ರಾ ಅಳವಡಣೆ ಮಾಡ್ತೀವಿ, ಅಲ್ಲಿರುವಂಥ ಬ್ರೋಕರ್ಗಳನ್ನ ಹೊರಗಡೆ ಹಾಕ್ತೀವಿ ಅಂತ ಇವತ್ತೇನು ಮಂಜುನಾಥ್ ಅವ್ರು ಹೇಳ್ತಾರೆ. ಆದರೆ ಇವತ್ತು ಅವ್ರ ಹಿಂಬಾಲಕರೇ ಈ ಒಂದು ತಾಲೂಕು ಕಚೇರಿಯಲ್ಲಿ ಅತಿ ಹೆಚ್ಚು ಬ್ರೋಕರ್ಗಳಾಗಿದ್ದಾರೆ. ಸರ್, ನಾನು ಹಿಂದೆ ಶಾಸಕರಿಗೆ ದೂರು ಕೊಟ್ಟಿದ್ದೀನಿ. ಏನು ಇವತ್ತು ಇಲ್ಲಿ ನಡೆದಂಥ ಅವರು ಶಾಸಕರು ಒಂದು ಕಾರ್ಯಕ್ರಮ ಮಾಡ್ತಾರೆ, ಜನ ಜನಗಳ ಇದನ್ನು ಮನವಿ ಸ್ವೀಕರಿಸೋಂಥದ್ದು. ಅದರಲ್ಲಿ ನಾನು ಅರ್ಜಿ ಕೊಟ್ಟಿದ್ದೀನಿ, ಒಂದು ಕಂಪ್ಲೇಂಟ್ ಮಾಡಿದ್ದೀನಿ.
ಜನಾಂದೋಲನ.
ಯಾವುದೇ ರೀತಿ ಶಾಸಕರು ಇದು ಮಾಡಿಲ್ಲ, ಸುಮ್ಮನೆ ತೋರ್ಪಡಿಗೆಗೋಸ್ಕರ ಅವ್ರ ಕಾರ್ಯಕ್ರಮಗಳು ಮಾಡೋಂಥದ್ದು. ನಮ್ಮೂರಲ್ಲಿ ಬರ್ತಾರೆ ಪಾಪ ಕೂಲಿ ಮಾಡೋರ ಹತ್ರ, ಅವರು ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರೆ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಕೂಲಿ ಮಾಡೋಂಥವ್ರು. ಅವ್ರ ಹತ್ರ ಬಂದ್ಬಿಟ್ಟು ಅದು ಏನು M L C Anil Kumar ಅವರು ಏನಿದ್ದಾರೆ ಆ ಅವರ ಸ್ವಗ್ರಾಮ ಆಗಿದೆ ಅದು. ಅಂಥವ್ರ ಊರಲ್ಲೇ ಭಯಭಕ್ತಿ ಇಲ್ಲದೆ ಡೈರೆಕ್ಟಾಗಿ ಅವ್ರೇನು ದುಡ್ಡು ಕೇಳಂತ ವೀಡಿಯೋ ಒಂದು ಹತ್ತು ಹದಿನೈದು ನಿಮಿಷ ವೀಡಿಯೋ ಸಮೇತ ನನ್ನ ಹತ್ರ ಇದೆ.
ಯಾರವರು?
ಸರ್ವೆ ಅಧಿಕಾರಿಗಳು ಅವ್ರಿಗೆ ಸರ್ವೆ ಅಲರ್ಟ್ ಮಾಡಿದ್ದಾರೆ ಇಂತಿಂಥ ನಂಬರ್ ಅಂತ. ಅವ್ರು ಸರ್ವೆ ಅಧಿಕಾರಿಗಳು ಹೌದು, ಮಹೇಶ್ ಅಂತ ಮಹೇಶ್ ಅಂತ ಅವ್ರನ್ನ ಹೊಸದಾಗಿ ಅಲರ್ಟ್ ಮಾಡಿದ್ದಾರೆ. ಏನು ಪಿ ನಂಬರ್ ತೆಗಿಬೇಕು ಅಂತ ಹೇಳ್ಬಿಟ್ಟು ಅವ್ರ ಸ್ಕೆಚ್ ನಾನು ನೀವು ದುಡ್ಡು ಕೊಟ್ಟರೆ ಸ್ಕೆಚ್ ಕೊಡ್ತೀನಿ, ಇಲ್ಲಾಂದರೆ ನಾನು ಕೊಡಲ್ಲ ಅಂತ ನೇರವಾಗಿ ಹೇಳ್ತಾರೆ ರೈತರಿಗೆ. ಇವತ್ತು ಈ ರೀತಿ ಭ್ರಷ್ಟಾಚಾರದಲ್ಲಿ ಕೋಲಾರ ಇಲಾಖೆ, ಕೋಲಾರ ತಾಲೂಕು ಕಚೇರಿ ತುಂಬಿ ತುಳುಕ್ತಾ ಇದೆ. ಅದೇ ರೀತಿ ವಿ ಎಗಳಾಗಿರ್ಬೋದು, ಆರ್ ಐಗಳಾಗಿರ್ಬೋದು, ಪ್ರತಿಯೊಬ್ಬರು ಡೆತ್ ಸರ್ಟಿಫಿಕೇಟಿಂದ ಬರ್ತ್ ಸರ್ಟಿಫಿಕೇಟ್ವರೆಗೂ ಏನಕ್ಕೆ ಹೋದರೂ ಕೂಡ ದುಡ್ಡಿಲ್ಲದೆ ಯಾರು ಕೆಲಸ ಮಾಡ್ತಾಯಿಲ್ಲ, ಧೈರ್ಯವಾಗಿ ಕೇಳ್ತಾ ಇದ್ದಾರೆ ಇವತ್ತು. ಯಾಕಂದರೆ ಈ ಮೇಲಧಿಕಾರಿಗಳೆಲ್ಲ ಪ್ಯಾಕೇಜಲ್ಲಿ ಬಂದಿದ್ದಾರೆ ಈ ಒಂದು ಸರ್ಕಾರದಲ್ಲಿ. ಒಂದು ತಹಶೀಲ್ದಾರ್ ಆಗಿರ್ಬೋದು, ಒಂದು ಎ ಸಿ ಓರ್ ಆಗಿರ್ಬೋದು, ಅದಕ್ಕಿಂತ ಮೇಲಧಿಕಾರಿಗಳು ಪ್ಯಾಕೇಜಲ್ಲಿ ಅವ್ರು ಇಷ್ಟು ದುಡ್ಡು ಅಂತ ಕೊಟ್ಟು ಪ್ಯಾಕೇಜಲ್ಲಿ ಬಂದಿದ್ದಾರೆ ಈ ಸರ್ಕಾರದಲ್ಲಿ. ಅದರಿಂದ ಅವ್ರು ದುಡ್ಡು ಮಾಡಬೇಕು. ಈ ರೈತರ ಮೇಲೆ ಈ ರೀತಿ ಒಂದು ದುಡ್ಡನ್ನು ಆಮಿಷವನ್ನು ಕೇಳಿ ಅವ್ರ ಹತ್ರ ದುಡ್ಡು ಕಲೆಕ್ಷನ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಪಿ ನಂಬರ್ಗೆ ಒಬ್ಬರ ಹತ್ರ ಈಗ ನಾನು ಕಣ್ಣಾರೆ ನೋಡಿದಂಥ ನನ್ನ ಕಡೆ ಇರೋಂಥ ವೀಡಿಯೋದಲ್ಲಿ ಒಂದು ನಂಬರ್ಗೆ ಒಬ್ಬ ಒಂದು ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಆವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಮಧ್ಯಾಹ್ನದವರೆಗೂ ಸರ್ವೆ ಮಾಡಿದ್ದಾರೆ ಅವರು. ಹತ್ತು ಜನದ ಮಾಡಿದ್ದಾರೆ. ಹತ್ತು ಜನದ ಹತ್ರ ಹತ್ತತ್ತು ಸಾವಿರ ಕೇಳ್ತಾ ಇದ್ದಾರೆ. ಅಂದರೆ ಅವತ್ತೇ ಅವ್ನಿಗೊಂದು ಲಕ್ಷ ಆಯಿತು. ಇದರಲ್ಲಿ ಯಾರ್ಯಾರು ಪಾಲ್ದಾರರು, ಶಾಸಕರಿಗೆ ಎಷ್ಟು, ವಿಧಾನ ಪರಿಷತ್ ಸದಸ್ಯರಿಗೆ ಎಷ್ಟು, ಕೃಷ್ಣ ಬೈರೇಗೌಡರಿಗೆ ಎಷ್ಟು, ಎಷ್ಟು ಪರ್ಸೆಂಟು? ಇದು ಬಿ ಜೆ ಪಿನ ಫಾರ್ಟಿ ಪರ್ಸೆಂಟ್ ಅಂತ ಇದ್ರು, ಇದು ನೈಂಟಿ ಪರ್ಸೆಂಟ್ ಸರ್ಕಾರ ಆಗೋಗ್ಬಿಟ್ಟಿದೆ. ಹೌದು, ಇವತ್ತು ನಾನು ತಹಶೀಲ್ದಾರ್ ಅವ್ರ ಗಮನಕ್ಕೆ ತರ್ತೀನಿ, ಯಾವ ಅವ್ರ ಮೇಲೆ ಯಾವ ಕ್ರಮ ಕಾನೂನು ಕ್ರಮ ಕೈಗೊಳ್ತಾರೋ ನೋಡೋಣ.